ಲೈಫ್ perfume. ಲೈಫ್ perfume ಅಂದ್ರೆ ನಿಮಗೆಲ್ಲ ಫ್ರಾಗ್ರೆನ್ಸ್ ಪರ್ಫ್ಯೂಮ್ಗಳು ಇಲ್ಲೇ ತಯಾರು ಮಾಡಿಕೊಡ್ತೀವಿ. ತಯಾರು ಮಾಡೋ ಮಿಷಿನ್ ಸರ್ ಇದು. ನೋಡಿ, ಒಂದು ಲಕ್ಷರಿ perfume ನಿಮ್ಮ ಎದುರುಗಡೆ ನಾವು ತಯಾರು ಮಾಡಿಕೊಡ್ತಾ ಇರೋದು. ಇದು ಲಕ್ಷರಿ perfume. ಇದು ಕಾಸ್ಟ್ ಇದೆ ಔಟ್ ಆಫ್ ಕಂಟ್ರಿಗಳಲ್ಲಿ 20-25 ಸಾವಿರ ರೂಪಾಯಿ ಮೇಲೆ. ಈ perfume ಕ್ಲಾಕ್ ಪಿಂಕ್ ಅದು ನಾವು ಇಲ್ಲಿ ತಯಾರು ಮಾಡಿಕೊಡ್ತೀವಿ, ಬರೀ 800 ರೂಪಾಯಿ ತಯಾರು ಮಾಡಿಕೊಡ್ತೀವಿ, ಲಾಸ್ಟಿಂಗ್ ಗ್ಯಾರಂಟಿಯಲ್ಲಿ. ಇಲ್ಲಿ ಎದುರುಗಡೆ ನಾವು ತಯಾರು ಮಾಡ್ತಾ ಇದ್ದೀವಿ ನೋಡಿ ಸರ್. ರೀತಿ ನಿಮ್ಗೆ ಎದುರುಗಡೆ ತೋರಿಸ್ತಾ ಇದೀನಿ ನೋಡಿ. ಈಗ ಎದುರುಗಡೆ ಬರೀ 5 ನಿಮಿಷದಲ್ಲಿ ತಯಾರು ಮಾಡಿಕೊಟ್ಬಿಡ್ತೀನಿ. ಇದು perfume ವಾಟರ್. ಇದು ಒಂದೊಂದು ಡ್ರಾಪ್ಸ್ಗಳು ತುಂಬಾ ವ್ಯಾಲ್ಯೂ ಇದೆ. ಅದೆಲ್ಲ ಇದಕ್ಕೆ ನಾವು ಯೂಸ್ ಮಾಡ್ತೀನಿ ಒಂದೊಂದು. ಓಕೆ, ಒಂದು ಎಷ್ಟು ಡ್ರಾಪ್ಸ್ ಹಾಕು ಅಷ್ಟು ಡ್ರಾಪ್ ಕರೆಕ್ಟ್ ಹಾಕಿದ್ರೆ ನೀವು ಯಾವ್ದು ಇಷ್ಟಪಡ್ತೀರಾ ನೀವು. ಈಗ ಫ್ಲವರ್ಗಳು, ಈಗ ಮೈಲ್ಡು ಎಲ್ಲ, ಫ್ಲವರಿ ಎಲ್ಲ, ಸ್ಟ್ರಾಂಗ್ ಎಲ್ಲ, ಸ್ಮೋಕಿ, ಸ್ಯಾಂಡಲ್, ಯಾವ್ದು ಇಷ್ಟಪಡ್ತೀರಾ ಆ ಥರ ಇಲ್ಲೇ ತಯಾರು ಮಾಡ್ಕೊಡಿ. ಇದು ಮಿಕ್ಸ್ ಬ್ಲೆಂಡಿಂಗ್ ಆಗ್ತಾ ಇದೆ. ಇವಾಗ ನೋಡಿ, ಇನ್ನು ನಿಮಗೆ ಕಲರ್ಸ್ಗಳು ಬೇಕಾದ್ರೆ ಇದು ಬ್ಲೆಂಡ್ ಆಗ್ತಾ ಇದೆ. ಎಲ್ಲನೂ ಮಿಕ್ಸ್ ಆಗಿ ಬ್ಲೆಂಡ್ ಆಗಿನೇ perfume ಆಗೋದು. ಕಲರ್ ಇಷ್ಟಪಡ್ತೀನಿ, ಆ ಕಲರ್ನು ಇದನ್ನ ಯೂಸ್ ಹಾಕೊಡ್ತೀನಿ ನೋಡಿ. ಯಾರೋ ಒಬ್ಬೊಬ್ರು ಕಲರ್ ಲೈಕ್ ಆಗುತ್ತೆ, ಅವ್ರ ಕಲರ್ ಎಲ್ಲ ವೈಟ್ ಬೇಕೋ ವೈಟ್ ಹಾಕೊಡ್ತೀನಿ. ಯಾವ್ದು ರೀತಿ ಆ ರೀತಿ ಮಿಕ್ಸ್ ಮಾಡ್ಕೊಡಿ. ಓಕೆ, ಇದನ್ನ ನಾವೀಗ ಬಾಟಲ್ಗೆ ಇದು ಮಾಡ್ತೀವಿ. ಅದೇ ಕಲರ್ ಬಾಟಲ್ಗೆ ಒಬ್ಬರು ಲೈಕ್ ಮಾಡ್ತಾರೆ ಅದೇ ಕಲರ್ ಬಾಟಲು. ಇದು perfume ತಯಾರಾಯ್ತು ನೋಡಿ. ಇದನ್ನ ಎಷ್ಟು ಯಾವ ರೀತಿ ಬೇಕಾ ಮಾಡ್ಕೊಡ್ತೀನಿ ನಿಮಗೆ.
ದುಬೈ ವರ್ಲ್ಡ್ ಅಲ್ಲಿ perfume ಸಿಗ್ತಾ ಇದೆ. ಬೈ ಒನ್ ಗೆಟ್ ಒನ್, ಒಂದು ತಗೊಂಡ್ರೆ ಒಂದು ಫ್ರೀ. ಸಮ್ಮರ್ perfume ಫೆಸ್ಟಿವಲ್ ಇದೆ. ಇದು ದುಬೈಯಲ್ಲಿ ನಡೀತಾ ಇತ್ತು, ಆದರೆ ಮೈಸೂರಿನಲ್ಲಿ ಫಸ್ಟ್ ಟೈಮ್ ನಡೀತಾ ಇರುವಂಥದ್ದು.
ಇವಾಗ ಲಕ್ಷರಿ perfume ವ್ಯಾಲ್ಯೂ ಏನಿದೆ ಅಂದರೆ 10,000, 15,000, 20,000, 22,000. ನಿಮ್ಗೆ ಅದೇ ಕ್ವಾಲಿಟಿಯಲ್ಲಿ, ಅದೇ ಫ್ರಾಗ್ನೆನ್ಸು, ನಿಮಗೆ ಅದೇ ಲಾಸ್ಟಿಂಗಲ್ಲಿ ನಾವು ಇಲ್ಲಿ ರೆಡಿ ಮಾಡಿಕೊಡ್ತೀವಿ. ಬರೀ 800 ರೂಪಾಯಿ ಇಲ್ಲಿ ತಯಾರು ಮಾಡಿಕೊಡ್ತೀವಿ. ಲೈಫ್ ಪರ್ಫ್ಯೂಮ್ಗಳು ಯಾವ್ಯಾವ ಲಕ್ಷರಿ perfume fragrance ಇದ್ದೀರಾ ಎಲ್ಲ ಫ್ರಾಗ್ನೆನ್ಸ್ಗಳೇ ಕಮ್ಮಿ ರೇಂಜಲ್ಲಿ. ಬಾಟಲ್ಗಳು ನಿಮಗೆ ಕಸ್ಟಮೈಸ್ ಮಾಡ್ಬೋದು. ಯಾವ ಬಾಟಲ್ಸ್ ಬೇಕೋ ನಿಮಗೆ ಚಾಯ್ಸ್ ಮಾಡ್ಬೋದು. ಈ ಬಾಟಲ್ಗಳಲ್ಲಿ ನಾವು ನಿಮಗೆ ಯಾವ್ದು ಬಾಟಲ್ ಚಾಯ್ಸ್ ಮಾಡ್ತೀರಾ ಇದೇ ಬಾಟಲ್ಸ್ಗಳಲ್ಲಿ ನಿಮಗೆ ತಯಾರು ಮಾಡಿಕೊಡ್ತೀವಿ.
20 ದಿನಗಳವರೆಗೆ ಕೂಡ ಈ perfume ಫೆಸ್ಟಿವಲ್ ನಡೀತಾ ಇದೆ. ಒಂದು ತಗೊಂಡ್ರೆ ಒಂದು ಫ್ರೀ, ಒಂದು ತಗೊಂಡ್ರೆ ಒಂದು ಫ್ರೀ. ಸೊ ರೇಂಜು ನಿಮಗೆ 80 ರೂಪಾಯಿಂದ ಹಿಡಿದು ನಿಮಗೆ 800 ರೂಪಾಯಿವರೆಗೂ ಇದೆ. ಆದರೆ ಶೋರೂಮ್ಗಳಲ್ಲಿ ನಿಮಗೆ ಅದೇ ಪರ್ಫ್ಯೂಮು ಅದೇ ಕ್ವಾಲಿಟಿದು ಸುಮಾರು 20,000 ರೂಪಾಯಿವರೆಗೂ ಸಿಗುತ್ತೆ. ಬಟ್ ಆದರೆ ಇಲ್ಲಿಗೆ ಏನಿದೆ ದುಬೈ ವರ್ಲ್ಡ್ ಅತ್ತರ್ perfume ಶಾಪಿಗೆ ಬಂದರೆ ನಿಮಗೆ ಕೇವಲ 800 ರೂಪಾಯಿಗೆ ಸಿಗ್ತಾ ಇದೆ. 80 ರೂಪಾಯಿಂದ 800 ರೂಪಾಯಿವರೆಗೂ ಸಿಗುತ್ತೆ. ಅದೇ ಇದೇ ಪರ್ಫ್ಯೂಮು ನಿಮಗೆ ಶೋರೂಮ್ನಲ್ಲಿ ಸುಮಾರು 20,000 ರೂಪಾಯಿವರೆಗೂ ಕೂಡ ಬೆಲೆ ಆಗುತ್ತೆ. ದುಬೈನಲ್ಲಿ ನಡೀತಾ ಇರುವಂಥ perfume festival, summer festival first time ಮೈಸೂರಿನಲ್ಲಿ ನಡೀತಾ ಇರುವಂಥದ್ದು. ಲೈವ್ perfume ಮೈಸೂರಲ್ಲಿರುವಂತಹ ಹೆಸರಾಂತ perfume ಅಂಗಡಿಗೆ ನಾವು ಬಂದಿದ್ದೇವೆ. ಇವತ್ತಿನಿಂದ 28 ದಿನಗಳ ಕಾಲ perfume ಮೇಳ ನಡೀತಾ ಇದೆ, perfume ಫೆಸ್ಟಿವಲ್ ನಡೀತಾ ಇದೆ. ಇದು ದುಬೈನಲ್ಲಿ ನಡೀತಾ ಇತ್ತು, ಮೈಸೂರಿನ 20 ದಿನಗಳ ಕಾಲ ನಡೆಯುವಂತಹ ಲೈವ್ perfume ಫೆಸ್ಟಿವಲ್.
ಆ್ಯಕ್ಚುಲಿ ಈಗ ಪರ್ಫ್ಯೂಮ್ಗಳು ನೋಡಿ, ಈ ಥರ ಪರ್ಫ್ಯೂಮ್ಸು ಅದೇ ದುಬೈಲೆಲ್ಲ ಫೆಸ್ಟಿವಲ್ ನಡೀತದೆ. ಬಟ್ ನೀವು ದುಬೈಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಬೇಕಾಗಿಲ್ಲ. ಇಲ್ಲೇ ಮೈಸೂರಲ್ಲಿ ಇವತ್ತಿಂದ ನಿಮಗೆ 20 ದಿವಸ ಮೈಸೂರಲ್ಲಿ ಕಮ್ಮಿ ರೇಂಜಲ್ಲಿ ಒಂದು ಪರ್ಫ್ಯೂಮ್ನ ಪರ್ಚೇಸ್ ಮಾಡಿದರೆ ಇನ್ನೊಂದು perfume ನಿಮಗೆ ಫ್ರೀ ಇದೆ. ಬೈ ಒನ್ ಗೆಟ್ ಒನ್, ಅದು ತುಂಬ ಕಮ್ಮಿ ರೇಂಜಲ್ಲಿ ಸರ್. ಇದ್ರ ಪ್ರೈಸ್ ಇರೋದು only 630, 630 ರೂಪಾಯಿಗೆ ಎರಡು perfume. 630 ಸೇಮ್. ನಿಮಗೆ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡಿ. ಇದ್ರಲ್ಲಿ ನೋಡಿ, ಈ ಥರ ಬೇರೆ ಬೇರೆ ಪರ್ಫ್ಯೂಮ್ಗಳಿದೆ. ಒಂದು ಬೈ ಮಾಡಿದರೆ ಒಂದು ಫ್ರೀ ಕೊಡ್ತೀನಿ ನಾವು ಇವತ್ತಿಂದ ನಿಮಗೆ.
ಓಕೆ,
20 ದಿವಸ ಆಫರ್ ಇದೆ, ಆಫರ್ಸ್ಗಳಿದೆ. ಇದಕ್ಕೆಲ್ಲ ಇವತ್ತಿಂದ ನಿಮಗೆ 20% ಡಿಸ್ಕೌಂಟ್ ಇದೆ. ನಮ್ದೇನಂದ್ರೆ ಈಗ ಆಕ್ಚುಲಿ ನಾರ್ಮಲ್ ಬ್ರ್ಯಾಂಡ್ ಪರ್ಫ್ಯೂಮ್ಗಳಿದೆ, ತುಂಬಾ ಕಾಸ್ಟ್ಲಿ ಹೈ ರೇಂಜ್ ಪರ್ಫ್ಯೂಮ್ಗಳು ಇದೆ.
ಆಫರ್ ಇದೆ.
20% ಆಫ್, 2,500 ರೂಪಾಯಿ 20% ಡಿಸ್ಕೌಂಟ್. ಅಂದ್ರೆ ಎಲ್ಲ ಬೇರೆ ಕಡೆ ಎಲ್ಲೂ ಇದಕ್ಕೆ ಡಿಸ್ಕೌಂಟ್ ಸಿಕ್ಕಲ್ಲ.
ಬಟ್ ಇದನ್ನೇ ನೀವು ಶೋರೂಮಲ್ಲಿ ತಗೊಳ್ಳೋದಾದ್ರೆ ಎಷ್ಟಾಗುತ್ತೆ?
ಅಲ್ಲ, 1 ರೂಪಾಯಿನೂ ಕಮ್ಮಿ ಕೊಡಲ್ಲ ಸರ್. ಇಲ್ಲಿ ಇವತ್ತಿಂದ ನಿಮಗೆ 20 ಡೇಸು ಬೇರೆ ಎಲ್ಲ ಪರ್ಫ್ಯೂಮ್, ಎಲ್ಲ ಬ್ರ್ಯಾಂಡ್ ಪರ್ಫ್ಯೂಮ್ಗಳಿಗೂ 20% ಡಿಸ್ಕೌಂಟ್ ಇದೆ.
ಓಕೆ
ಎಲ್ಲ ಈಗ ದುಬೈಗಳಲ್ಲಿ ಸೇಲ್ ಮಾಡ ಐದು ಪದಾರ್ಥಗಳಿದೆಲ್ಲ ದುಬೈನಲ್ಲಿ ಸೇಲ್ ಆಗೋ ಪದಾರ್ಥ.
Okay
UI product 2,500 ರೂಪಾಯಿ ಕೊಟ್ಟೆ ತಗೋಬೇಕು ನೀವು ಅಲ್ಲೆಲ್ಲ. ಬಟ್ ಇವತ್ತಿಂದ ನಿಮಗೆ 20% ಆಫರ್ ಇದೆ. ಇದರಲ್ಲಿ ನಿಮಗೆ ವೆರೈಟಿಗಳು ಬೇರೆ ಬೇರೆ ಎಲ್ಲ ಇದೆ, ಎಲ್ಲ ಪರ್ಫ್ಯೂಮ್ಗಳು ಇದು ಸಿಗುತ್ತೆ. ಆಲ್ರೆಡಿ ಓಲ್ಡ್ ಪರ್ಫ್ಯೂಮ್ಸ್. ನಮ್ಮ ಹತ್ರ ಇವತ್ತಿನ ಮೆಗಾ ಆಫರ್ ಏನಿದ್ರೆ ಅಂದರೆ ಒಂದು ತಗೊಂಡ್ರೆ ಒಂದು ಫ್ರೀ. ಅದು 630, 600 ರೂಪಾಯಿ ರೇಂಜಲ್ಲಿ ಒಳ್ಳೆ ಫ್ರಾಗ್ನೆನ್ಸ್ ಕ್ವಾಲಿಟಿ ಅವ್ರ ಲಾಸ್ಟಿಂಗ್ ಇರೋ ಪರ್ಫ್ಯೂಮ್ಗಳು ಒಂದು ಬೈ ಮಾಡಿದ್ರೆ ಒಂದು ಫ್ರೀ.